ಚಾಯ್ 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 ಅನ್ಕೊ ಹೋಯ್ತಾ ಇರೋದು.
ನಾವು ರೈಲ್ವೆ ಸ್ಟೇಷನ್ ನಿಂತ್ಕೊಂಡ್ರೆ ಒಳ್ಳೆ ದುಡ್ಡು ಕಣ.
ಸಖತ್ತಾಗಿ ಸೂಟ್ ಐತಿದೆ ಕಣ.
ಅದನ್ನು ನಾನೇಪ್ಪ ಹೇಳ್ತಾ ಇರೋದು.
ಈಗ ಏನ್ ಮಾಡ್ಬೇಕು? ಈಗ ಕುಡಿಬೇಕಾ?
ಹ್ಮ್, ಕುಡಿಬೇಕು. ಅಯ್ಯೋ ಜೋಗಿ. ಮತ್ತೆ ಇಲ್ಲಿ ನೋಡಿ, ಇವ್ರು ನಮ್ಮ ರವಿ ಅಣ್ಣ. ಇವನು ಯಾವ್ದೋ ಸೈಡ್ ಕ್ಯಾರೆಕ್ಟರ್. ನೀನು ಕೂದಲಿ ಸ್ವಲ್ಪ ಜಾಸ್ತಿ ಬರ್ತದಲ್ಲ, ಆ ಕ್ಯಾರೆಕ್ಟರ್ ನೀನು. ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ ಗೈಸ್. ಇವತ್ತಿನ ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಮ್ಮೂರಲ್ಲಿರೋ ಒಂದಷ್ಟು ಕ್ಯಾರೆಕ್ಟರ್ಗಳು ಸು ಫ್ರಮ್ ಸೂ ಮೂವಿಲಿ ಬರೋ ಅಂಥದ್ಕೆ ಅದಕ್ಕೆ ರಿಲೇಟ್ ಆಗೋ ಥರ ಕ್ಯಾರೆಕ್ಟರ್ ಅವೆ. ಆ ಯಾವ್ಯಾವ ಕ್ಯಾರೆಕ್ಟರ್ಗಳು ಯಾರ್ಯಾರಿಗೆ ಸೂಟ್ ಆಯ್ತದೆ ಅಂತ ನೀವು ಕಮೆಂಟಲ್ಲಿ ಮಾಡಿ, ನಾನು ಸ್ವಲ್ಪ ಮ್ಯಾಚ್ ಮಾಡವನಿ. ಈ ವಿಡಿಯೋನ ಪೂರ್ತಿ ನೋಡಿ, ಸಿಕ್ಕಾಪಟ್ಟೆ ನಗಬತ್ತೆ ನಿಮ್ಗೆ, ಅಷ್ಟು ಸಕ್ಕತ್ತಾಗದೆ.
ಪಾಪ ಪಾಪ.
ಶರ್ಟ್ ಮುಚ್ಕಪ್ಪ, ಶರ್ಟ್ ಮೊಟ್ಟೆ ನೋಡಕೈತಲ್ಲ.
ಲಕ್ಷ ಲಕ್ಷ ಗಟ್ಟಲೆ ನೋಡ್ತಾರ ವಿಡಿಯೋಗಳಿಂದ.
ನೀನ್ ಹೊಟ್ಟೆ ಲಕ್ಷ ದಿನ ನೋಡ್ತಾರೆ, ಹೊಟ್ಟೆ ಮುಚ್ಕಲ್ಲ ಫಸ್ಟ್. ಶಶಾಂಕು ಸಿಕ್ಸ್ ಪ್ಯಾಕ್ ಹೊಟ್ಟೆ.
ದುತ್ತ ಮಗು.
ನೀನ್ ಯಾಕೆ ನನ್ನ ಮಗನೇ ಅರ್ಧ ದಾರ್ಸಿಗೆ ಓಡಾಟೋಗಿದ್ಯಾ?
ಅಪ್ಪ, ನೀವು ಎದ್ದೇಳು ಸ್ಟಾರ್ಚರ್ ಕೊಟ್ರಲ್ಲ, ಅದಕ್ಕೆ ನೋಡ್ರಿ.
ಇಂಥ ಡೋಂಗಿ ಆಟಗಳೆಲ್ಲ ಬಿಟ್ಬಿಡು ವಿನಯ್. ಜಿನಳ್ಳಿ ಜೋರಾಗಿ ಅಕ್ಕಯ್ಯ ಅನ್ಲ.
ಅಕ್ಕಯ್ಯ ಅಕ್ಕಯ್ಯ.
ಅಕ್ಕಯ್ಯ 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 ಅಕ್ಕಯ್ಯ. ಇಲ್ಲ, ನಿನ್ ಬುಳ ವಿಜಿ ಬಿದ್ದದ ಬುಳ ವಿಜಿನ್ ರೇಕ್ಸ್ ಅದ್ರಲ್ಲೆಲ್ಲ ಇನ್ ಬರಕ್ಕೆ ಆಗಲ್ಲ ಬಿಡು.
ಏ ಬಿದ್ದೋಗ್ಬಿಟ್ಟವನು. ಬರಕ್ಕಾಗಲ್ಲ, ಎಲ್ಲಿ
ನನ್ ಮಾನ್
ಎಲ್ಲಿ
ಮುಳುಗೋವನಲ್ಲ ಅಲ್ಲಿ.
ನನ್ ಮಾನ್
ಮುಳುಗೊಂಡಲ್ಲ ಅಲ್ಲಿ.
ಅಕ್ಕಯ್ಯ ತಂಗಯ್ಯ
ನನ್ ಮಾರ್ಕೆಟೇ ಬಿದ್ದೋಯ್ತು.
ಅಕ್ಕಯ್ಯ ತಂಗಯ್ಯ, ಅಯ್ಯೋ ಥೂ, ಧಾರವಾಡದಿಂದ ಹಿಡಿದು ಹುಬ್ಳಿಯಿಂದ ಹಿಡಿದು ಥೂ.
ಎಲ್ಲವರು. ಹಾ ಹುಬ್ಳಿ ಯಾಕಂತ ನಿಸ್ಕೊಂಡಿರೋದ್ ಕಳ ಕಾಲಿಂಗ್ ಲಿಸ್ಟಲ್ಲಿ.
ಅಲ್ಲ ಅಲ್ಲ ಕಣ, ಇದೇನ್ಲ ನಿಮ್ಮವ್ವ ಹಿಂಗಾಗ್ಬಿಟ್ರು ಸಪ್ಕಾಗ್ಬಿಟ್ಲಲ್ಲ ಇತ್ತೀಚೆಗೆ.
ಎಲ್ಲಿಯ ಗಂಡೀರ್ ಸಾಕೈತಿ, ಈಗ ಅತ್ತಿ ಹಿಡಿತಾವಳ. ಗಂಡೀರ್ ಸಾಕೈತಿ.
ನಿಮ್ ದೊಡಪ್ಪ ದೊಡಪ್ಪ
ದೊಡ್ಡಪ್ಪ ಸಾಕಾಗ್ ಬಂದ್ಬಿಟ್ಟ.
ದೊಡಪ್ಪ ದೊಡಪ್ಪ
ದೊಡ್ಡಪ್ಪ ನೈಟ್ ನೈಟ್ ಐತ ಬಂದ್ರು ಬಂದಾಗ ನಾದ್ನಿ.
ದೊಡಪ್ಪ ದೊಡಪ್ಪ ದೊಡಪ್ಪ
ಏ ದೊಡ್ಡಪ್ಪ ಇಲ್ಲ ಕಣಪ್ಪ, ಹೊಟ್ಟೆ ಒಳಗೆ ಹೊಡೆದ ಒದ್ದಾಡ್ತಿದ್ರು ಬೆಳಿಗ್ಗೆ ದೊಡವ ದೊಡವ.
ಗೊತ್ತಾ ದೊಡವ ವಿಜಯ್ ವಿಜಯ್ ಎಲ್ಲಲ್ಲಿ ಪಾಪ ಹಿಂಗಾಡ್ತದೆ. ಲ ಅಪ್ಪನ ಮಾತು ಕೇಳಲ್ಲ ಅಂತ ಯಾವ್ದೋ ಓನ್ ಮಾತು ಮಾತ್ರ ಕೇಳದಂತ ಏನಾದ್ರು ಮಾತಾಡಮಿ.
ಫೋನ್ ಮಾಡ್ಬಿಟ್ಟಲ್ಲ, ಏ ಸೈಲೆಂಟ್ ಮಾತಾಡು.
ಲೇ ಮಾತಾಡೆ, ಗಂಡ ಹೇಳ್ತಾವನೆ ಮಾತಾಡಲೇ. ಕಿತ್ತು ಕಿತ್ತೋದವಳೆ ಮಾತೇ ಇಲ್ಲ, ಮಾತೇ ಬರಲ್ಲ.
ಮಾತೇ ಇಲ್ಲ, ಮಾತೇ ಬರಲ್ಲ, ಮಾತೇ ಆಡಲ್ಲ.
ಥು.
ಅಯ್ಯೋ
ಈ ಡೋಂಗಿ ಜೊತೆ ಏನ್ ಮಾತಾಡದೆ? ಮನಿಕ ಪಾಪ ನೀನು ಮನೆಗೆ ಅಪ್ಪ ಹೇಳ್ತಾವ, ಮನಿಕ ಬಾ, ಮನಿಕ ಚಿನ್ನ ಪುಟಿ.
ಏ ಸಾಕಾಗ್ಬಿಟ್ಟನಿ. ನಿನ್ ಯಾವ ಹೋಗ್ತೀನಿ.
ಲೇ ಈ ಡೋಂಗಿ ನನ್ನ ಮಗನೇ.
ಹಾ ಎಲ್ಲ ಡೋಂಗಿಗಳು ನೀವು ಮೂರ್ ಜನವೇ. ಹಾ ಮೂರ್ ಜನ
ಮೂರ್ ಮೂರ್ ಜನ ಇವತ್ ಮೂರ್ ಜನ ರೇಗಿಸ್ತಾವನೆ ಕಣಲ್ಲ ಜಿನ್ನಳೆ, ಮೂರ್ ಜನ.
ನಿಂತ್ಕಂದ್ರೆ ಒಬ್ನೇ ನಿಂತ್ಕೊತೀನಿ ಆ ಕಡೆಕ.
ಅಲ್ಲ, ಇದು ಗಣಪತಿ ಉಸ್ತುವಾರಿ ಎಲ್ಲ ಪೂರ್ತಿ ನೀನೇ ವಹಿಸ್ಕೋಬೇಕು, ದುಡ್ಡು ಪಡ್ಡೆ ಎಲ್ಲ ನೀನೇ ಮಡಿಕೋಬೇಕು.
ನಾನೇ ಈಗ ನನ್ ಗಂಡ ಆಗಿರೋನು ನನ್ನ ಹೆಂಡತಿಗೆ ಒಂದು ಜವಾಬ್ದಾರಿ ಕೊಡ್ಬೇಕಲ್ಲ, ಕೊಡ್ತಾ ಇರೋದು.
ಅಲ್ಲ, ನೀನೇ ಮಡಿಕೋಬೇಕು.
ಕುಡಿ. ಅಯ್ಯ ನನ್ಗೇನ
ಇವ್ರ ಪ್ಲಾನ್ ಏನಾದ್ರು ಐದೈದು ರೂಪಾಯಿ ನೋಟ್ ಎತ್ಬಿಡತ್ತ ನೋಡು ಅಂತಾರದವ್ರು.
ಅಲ್ಲ, ತಿಂಡಿ ಪಡ್ಡೆ ತಿನ್ಕೊಬಿಡ್ತೀಯ ಅಲ್ವಾ? ಅಯ್ಯೋ, ನಾ ದುಡ್ಡು ಮಾಡ್ಕೊಂಡು ದೇವ್ರ ನಂಗೆ ಕೊಟ್ಟ ಅನ್ಬಿಟ್ಟು ತಿಂಡಿ ಪಡ್ಡೆ ತಿನ್ಕೊ.
ಲೇ, ನಿಂಗ್ ಯಾಕ ದುಡ್ಡು ಲೆಕ್ಕ ಬೇಕು ತಾನೆ? ದುಡ್ಡು ಲೆಕ್ಕ ಕೇಳಿ ಕೊಡ್ತೀನಿ ಅವತ್ಕ ಅಷ್ಟೇ.
ಕೊಡ್ತೀನಿ ಅಷ್ಟೇ.
ಖರ್ಚು ಬರ್ತದ ನನ್ ಲೆಕ್ಕ ಅದು.
ಅಂದ್ರ
ಗೈಸ್, ಇದು ನಮ್ಮೂರ್ಗೆ ಇದು ಸೂ ಫ್ರಮ್ ಸೋ ಅಲ್ಲಿ ಲೇ ಡೋಂಗೆ
ಇದು ಹಾ, ಇದು ಹಾ ಸು ಫ್ರಮ್ ಸೋ. ಏಯ್ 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 ಡೋಂಗಿ ಏಯ್ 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 ಸು ಏಯ್ ಸು ಏಯ್ ಸು ಸು ಫ್ರಮ್ ಸೋ ಸೆಫಲ್ಲಿ.
ಏ ಸೂ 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 ಫ್ರಮ್ ಸೋ ಫಿಲಮ್ ಅಲ್ಲಿ
ರವೀಣ
ಏಯ್ ಏಯ್ ರವೀಣ.
ರವಿ ಅಣ್ಣ ಇರ್ತಾರಲ್ಲ, ಹಂಗೆ ನಾವ್ ವೆಂಕಿ ಅಣ್ಣ ಇರ್ತಾರಲ್ಲ.
ಹಂಗೆ ಇವನು
ಏ ಇಲ್ಲ ಅಣ್ಣ, ನೀನು ಸೀರಿಯಸ್ ಆಗಿ ಅದಕ್ಕೆಲ್ಲ ಸೂಟೇಬಲ್ ಆಗದ್ ನೀನೇ. ನಮ್ಮೂರ ಏನೇ ಏನೇ ವಿಷಯ ಬಂದ್ರು ಹುಡುಗರ್ನೆಲ್ಲ ಮ್ಯಾನೇಜ್ ಮಾಡೋ ಪವರ್ ಇರೋದು ಅಂದ್ರೆ ಆ ನಮ್ಮ
ಇಲ್ಲ ಇವ್ರು ಬಾಡ್ಲಿಲ್ಲ ಬಾಡ್ಲಿ ಯಾರಲ್ಲ.
ನೀನು ರಾಜ್ ಬಿ ಶೆಟ್ಟಿ.
ರಾಜ್ ಬಿ ಶೆಟ್ಟಿ. ನಾನು ಐತೆ, ನಾನ್ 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 ರಾಜ್ ಬಿ ಶೆಟ್ಟಿ ಐತೆ, ನೀನು ರವಿ ಅಣ್ಣ ಆಗ್ಬಿಡು. ಏ ಇನ್ಮೇಲಿಂದ ವೆಂಕಿ ಅಣ್ಣ ಬೇಡ, ರವಿ ಅಣ್ಣ ಮಾಡ್ಬಿಡ.
ಹ್ಮ್ ಬಾಬಾ ರವೀಣ ಇಲ್ಲ ಕಲ್ಪನಾ, ಇವನು ಕಲ್ಪನಾ
ಕಲ್ಪನಾ ಇವನೇ ಕಣಪ್ಪ ಕಲ್ಪನಾ.
ವಾಡ ಚೆಚಾಕ್ಬಿಡು.
ಇಲ್ಲ ಸೊಪ್ಪು ಸಿಗ್ತದೆ ಸೊಪ್ಪು ಅದು.
ರವಿ ಅಣ್ಣ ರವಿ ಅಣ್ಣ ಮಾಡ್ತೆ ಚಾಕ್ಬಿಡು, ರವಿ ಅಣ್ಣಗೆ ಬಿಡ್ಬೇಡ.
ಇಲ್ಲ ಕಣ, ಕಾಡಲ್ಲಿ ಒಂದು ಸೊಪ್ಪು ಸಿಗ್ತದೆ ಸೊಪ್ಪು ಅಂತ. ಹೌದೌದು,
ಬಾವ ಬಾವ
ಹೇಳಿ, ಈ ವರ್ಷ ಎಷ್ಟು ಎಷ್ಟು ದಿವಸ ಗಣಪತಿ ಕೂರ್ಸ್ಬೇಕು ನಿಂಗೆ?
ಲಲ್ಲ ನಮ್ ಮಗ ಅಂತ ಉದ್ರದೇ ತಪ್ಪಲ ಒಂದು.
ಒಂದ್ ಐದ್ ದಿನ ಸಾಕಲ್ವಾ?
ಐದ್ ದಿವಸ ಸಾಕ? ವಿಜಯ್, ನಿಂಗೆ ಎಷ್ಟು ದಿವಸ ಕೂರ್ಸ್ಬೇಕು?
ನನ್ ಮಗ ಹೇಳ್ದ್ಮೇಲೆ ಮುಗೀತು, ಏನ್ ಇಲ್ವೇ ಇಲ್ಲ ಮಾತು.
ಇಲ್ಲ ನಿಮ್ಮ ಅವ್ವ ಹೆಂಗಾಡ್ತಾಳೆ ಗೈಸ್.
ಐದ್ ದಿನ ಸಾಕು. ವಿಕೆ ಬರಲ್ಲ ವಿಕೆ.
ಇವಾಗ ವಿಕಿ ಬತ್ತವನೆ,
ಜೊತೆ ಕೊಡ್ಸೋದ ನೋಡಿ,
ಕೊಯ್ಲಿ ಬರ್ತಾವನ ನೈಟ್ ಹೊತ್ತು ಬಾಯ್ಲಿ.
ಅವನು ಅವನು ಒಂಬತ್ತು ದಿವಸ ಕೂರ್ಸ್ಬೇಕು ಅಂತಾನೆ ನೋಡಿ ಗಣಪತಿಯ.
ನೀನ್ ನೋಡ್ಬೇಕಂತ.
ಇದು ವಿಕಿ
ಹ್ಮ್
ಹೇಳೋಣ
ಇದು ಎಷ್ಟ್ ದಿನ ಗಣಪತಿ ಕೂರ್ಸ್ಬೇಕಲ್ಲ?
ಒಂಬತ್ ದಿನ
ಅದೇ ಒಂಬತ್ತು ದಿನ
ಮಾತಿದ್ರೆ ಒಂಬತ್ತು ದಿವಸ.
ರಾಮಾರ ಮನಿಕೋಬೇಕಲ್ಲ, ವಾಡಿ ಚೇಚಾಕ್ಬಿಡ್ತಾರ.
ಗೈಸ್, ಇದು ಯಾವ ಮನೆ ಯಾವ ಮನೆ ಖಾಲಿ ಮನೆ ಅಂತ ಹೇಳ್ತಿದಾರಲ್ಲ, ಇದು ಮನೆ ಅಲ್ಲ, ಇದು ದೇವಸ್ಥಾನ.
ಬರೋದು ಒಂದ್ ವರ್ಷಕ್ಕೆ ಒಂದೇ ಸಲ.
ಇಲ್ಲೇ ನಾವು ಗಣಪತಿ ಕೂರ್ಸೋದು ಇದ್ರ ಒಳಗೆ.
ನಾವು ಗಣಪತಿ ಜೊತೆ ಒಂಬತ್ ದಿನ ಮನ್ಕೋಬೇಕು ಅಷ್ಟೇ.
ಗಣಪತಿ ನೀ ಬಟ್ಟಿ ತಗೊಂಡ್ಬಿಡಿಕಲ್ಲ ಸರಿ
ಹೌದು, ಏನಾರ ಈ ಮಣ್ಣೆ ಹಿಂಗಾಡ್ತಾನೆ ಲಾ, ಇನ್ ನಿನ್ ಏನ್ ಮಗ ನೋಡಿ ಹೆಂಗಾಡ್ತಾನೆ ನಾವು.
ಏಯ್ ಅವನ್ ಮಗನಲ್ಲಪ್ಪ.
ಏ ನಮ್ಮ ಮಗ ಫೋಟೋಲಿ any time twenty four hours five days ಹೋಯ್ತದಾಗಿ
ಲಾ ವಾ ಗುಡ್ರವನ ಗುಂಗುಲ ಬುದ್ ಬಂದಿದೆ ಗುಡ್ರೋಡಿ ಹೆಂಗ?
ಹೋಯ್ತಾವ ಇದು ಎಲ್ಲ ಸಲ್ಟು ಆಯ್ತಾವಲ್ಲ ಹೋಯ್ತ ಬಿಡು. ಡೆಲಿವರಿ ಯಾಕ ಸೈಡ್ ಹೊಡಿತಿದೆ.
ಜರಗಮ್ಮ
ಅಲ್ಲ, ಏನ ಗುಡ್ರ ಹೆಂಗಾಡ್ತದೇನು?
ಹಾ
ಗಡ್ರ ಅವನ್ ಕಣ.
ಏ ನೀನೇ ಕಳ ಇವಾಗ ನಿನಗ್ ಚೇಂಜ್ ನಿನಗ್ ಚೇಂಜ್ ಮಾಡ್ಬಿಟ್ಟಿರೋದು ಕಳ.
ಏನಪ್ಪ ಗಡ್ರ ಸಮಾಚಾರ? ಗಡ್ರ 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 ಎಲ್ಲಿ ನೋಡ ಹೆಂಗ ಆಡ್ತಾರ ವಿಜಯ್ ಗಡ್ರ.
ಇವ್ ನೋಡ್ಲ ವಿಜಿ ಹೆಂಗಾಡ್ತದ ಹೆಂಗ್ ಆಡ್ಕತಿದ್ದೀನೋ
ಹಾ
ಸೈಲೆಂಟ್ ನೈಟ್ ಆದ್ಮೇಲೆ ಸೈಲೆಂಟ್ ಆಗಿರ್ಬೇಕು ಈ ತರ. ಅದು ಅದು
ಅಂತ.
ಏನಿಲ್ಲ, ಹೆಂಗ್ ಸಡ ಹೆಂಗ್ ಆಡ್ತಾರ ಎಲ್ಲ.
ನಾಲ್ಕು ಗೋಡೆ ನಾಲ್ಕು ಗೋಡೆ ಮಧ್ಯೆ ಆಡ್ಬೇಕಷ್ಟೇ ಅದು ಮುಗಿದು.
ಲಾ, ಇದು ಈ ವರ್ಷ ಎಷ್ಟು ಎಷ್ಟ್ ದಿವಸ ಗಣಪತಿ ಕೂರ್ಸ್ಬೇಕು ಗುಡ್ರ?
ಟೀ ಟೀ ಕಾಫಿ ಕಾಫಿ
ಹಾ ಒಂಬತ್ತು ದಿನ.
ಎಷ್ಟ್ ಈ ಮುದೇ ಒಂಬತ್ತು ದಿವಸದ ಗಾಳಿ.
Tea tea coffee coffee tea tea coffee coffee.
ಚಾಯ್ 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 ಅನ್ಕೊ ಹೋಯ್ತಾ ಇರೋದು.
ನಾವು ರೈಲ್ವೆ ಸ್ಟೇಷನ್ ಅಲ್ಲಿ ನಿಂತ್ಕೊಂಡ್ರೆ ಒಳ್ಳೆ ದುಡ್ಡು ಕಣ, ಬಸ್ ಸ್ಟ್ಯಾಂಡ್ ಅಲ್ಲಿ ಜಾಸ್ತಿ ತಗೊಳ್ಳಲ್ಲ ಟೀ.
ಸಖತ್ತಾಗಿ ಸುಡೈಸಿದೆ ಕಣ.
ಅಣ್ಣ ಕಾರ ಅವ್ರ ಮೇಲೆ ತೀಸ್ಬಿಡಿ ಅಣ್ಣ, ಅಪ್ಪ ಜನ ಅವ್ರ ಮೇಲೆ. ಅಣ್ಣ ಇದು ನಿಮ್ ಮೇಲೆ ಕಾರ ಹಚ್ಚಕ್ ಬಂದಿರೋದು ಇವ್ರು.
ಯಾಕಪ್ಪ
ಸುಮ್ ಸುಮ್ನೆ ಕುಡಿತೀರಾ ಅಂತ ಟಾರ್ಚರ್ ಕೊಡ್ತೀರಾ ಅಂತ.
ಆ ಥರ ಏನಿಲ್ಲ, ಆ ಥರ ಏನಿಲ್ಲ,
ಏ ಇದು ಬುದ್ಧಿವಂತರ ಬುದ್ಧಿವಂತರ ಲಕ್ಷಣ ಅವೆಲ್ಲ.
ಎಲ್ಲ ಬುದ್ಧಿವಂತರಾಗ್ಬೇಕು ಅಲ್ವಾ ಅಣ್ಣ? ಅವಾಗ ಬರ್ತೀವಪ್ಪ.
ಓಕೆ,
ಆ ನಮ್ಮ ಹುಡುಗರು ಒಂದು ಹುಡುಗಿ ನೋಡಪ್ಪ. ಹಾ,
ನೀನೇ ನೋಡ್ಕೊ ಮದುವೆ ಆಗ ಇರೋಣ ಆಯ್ತು. ಅಣ್ಣ ಇದು ಸ್ವಲ್ಪ ಕಮ್ಮಿ ಟೈಟ್ ಆದ ಅಂತ ಅನ್ಸ್ತಿಲ್ಲ?
ಯಾಕೆ ಕಾಣಿ?
ಈ ಯಾಕ ಕಾಣಿ?
ಓಯ್, ನಾವು ಕುಡಿದಿರೋದು ಕಮ್ಮಿ,
ಅದೇ ಸ್ವಲ್ಪ ಕಮ್ಮಿ ಆಯ್ತು ಅಂತಾನೆ ನಾನು ಹೇಳ್ತಾ ಇರೋದು.
ಅದನ್ನ ನಾನು ಹೇಳ್ತಾ ಇರೋದು,
ಅದನ್ನೇ ನಾನು ಹೇಳ್ತಾ ಇರೋದು.
ನಾನು ಅದನ್ನೇಪ್ಪ ಹೇಳ್ತಾ ಇರೋದು.
ಇದು ಅದು ಆಮೇಲೆ ಅದು ಅದನ್ನು ನಾನೇಪ್ಪ ಹೇಳ್ತಾ ಇರೋದು.
ಈಗ ಏನ್ ಮಾಡ್ಬೇಕು? ಈಗ ಕುಡಿಬೇಕಾ?
ಹ್ಮ್, ಕುಡಿಬೇಕು.
ತಗೋಬಾ ಫುಲ್ ಬಾಟ್ಲ.
ಕುಡಿತ್ಯಾ?
ಹಾ ಓಕೆ.
ಕುಡಿಯೋದಂದ್ರೆ ಎಷ್ಟು ಇಷ್ಟ ನಿಂಗೆ?
ಕುಡಿಯೋದು ಅಂತಂದ್ರ ನಾನು ಜಾಸ್ತಿ ಕುಡಿಯಲ್ಲ,
ಹಾ
ಅಯ್ಯಯ್ಯೋ ಪಾಪ ಅಲ್ಲ.
ಕಮ್ಮಿ ಕಮ್ಮಿ ತಕತಾವ್ನಿ
ಅಣ್ಣ ನಿನ್ನ ಎಕ್ಸ್ಪ್ರೆಷನ್ ಕಾಸು ಕಣ. ಮಾತಾಡ್ಬೇಕಾದ್ರೆ ಒಂದ್ ಸೆಕೆಂಡ್ ಗ್ಯಾಪ್ ಕೊಡ್ತಿಲ್ಲ ಯಾಕೆ?
ನೋಡಿ ಸರ್. ನಾನು ಕುಡಿತೀನಿ ಇಲ್ಲ ಅಂತ ಹೇಳಲ್ಲ.
ನಾನ್ ಸರ್ರಾ ನಾನ್ ಸರ್ರ
ಆ ನೀ ಸರುವಲ್ಲ,
ಅಣ್ಣ ಯಾಕಣ್ಣ ಹಿಂಗ್ ಕತ್ತಿಗಂದಿಯೇ?
ಮಾತನ್ನ ಕನ್ನಡ ಮಾತಾಡು.
ಮಾತು ಕರೆಕ್ಟಾಗಿ ಮಾತಾಡ್ಬೇಕು. ಐ ನನಗೂ ಕರೆಕ್ಟಾಗಿ ಗೊತ್ತು ಕಣಣ್ಣ.
ಏ ನನಗೂ ಕನ್ನಡ ಗೊತ್ತುಕೊಳ್ಳ, ನಿನ್ನ ಒಬ್ಬನಿಗೆ ಗೊತ್ತುಕೊಳ್ಳ. ಲೇ ನಿನ್ನ ಒಬ್ಬನಿಗೆ ಗೊತ್ತಿಲ್ಲ ಕಳ್ಳ, ಲೇ ನನಗೂ ಕನ್ನಡ ಗೊತ್ತು.
ರೆಸ್ಪೆಕ್ಟ್ ಕೊಡೋಣ ಚಿಕ್ಕೈಕ್ಳಿಗೆ.
ಏನ್ ಏನ್ ಕೊಡ್ರ? ಸಿಗರೇಟ್ ಸೇನಾ?
ರೆಸ್ಪೆಕ್ಟ್ ಸಹಿ
ಸಿಗರೇಟ್ ಸೇಯಲ್ವಲ್ಲ ನಾನು, ಬರೀ ಬಿಡಿ ಸೇಯ್ತೀನಿ.
ನಾನ್ ಸೈತೀನಿ.
ನೀ ಸೇದೆ
ಹ್ಮ್
ನಿನ್ಗೇನು ಹುಚ್ಚಿಟ್ಕೊಂಡಿದ್ದ ಸಿಗರೇಟ್ ಸೇಯಕ? ಏಯ್
ಮನ್ಸ ಕರೆಕ್ಟ ಮಾತಾಡೋಣ ಅವನ.
ಹಾ ಮನ್ಸ
ಎಲ್ಲ ಏನ್ ಇವಾಗ ಅಂತಂದೆ.
ಅಣ್ಣ ಕಡಿ ಕಡಿದ ಕಣ, ಕಡಿದ ಕಣ ವಿಜಿ ಕೊಡಿ ಅಣ್ಣ. ಅದು ವಿಜಿನ ಕುಡ್ಕ ಕುಡ್ಕ ಅಂತಿದ್ದೆ ಕಣಣ್ಣ ವಿಜಿ. ಹಾ ಹೊಡಿ ಅಣ್ಣ.
ಏಯ್ ಬೇಕಾದ್ರೆ ಇಜ್ಜಿಗೆ ಹೊಡಿತೀನಿ,
ಏಯ್ ಏಯ್
ಹ್ಮ್
ನಮ್ಮ ಅಂಗಡಿಗೆ ಹೊಡಿಯಲ್ಲ, ಹೊಡಿತೀನಿ. ಅದಕ್ಕಂತಂದ್ರ
ಇವನ್ ನೋಡಲಿ ಹಿಂಗ್ ಹಿಡ್ಕೊಂಬಂದ.
ಹ್ಮ್
ನಾವು ಅಮಸಣ ಜೈಲಿನ ಬಿಡುಗಡೆ ಮಾಡ್ದ ಇವ್ನು.
ಯಾವ ಬಿಡುಗಡೆ ಮಾಡಿದ್ರು ಇನ್ನು ಅವ್ರನ್ನು ಕರ್ಕೋದ್ರ ಅವ್ರ ದಂಡ್ಪಿಂಡ ನಡಿ.
ಆಯ್ತು ನಡಿ, ಕಿತ್ಕೊಂಡ್ ಹೋಗ್ಬಿಡ್ತೀನಿ ನಾನು.
ಅವನಂತ ಗ್ರೇಟೆಸ್ಟ್ ಮನ್ಸುನೇ ದಂಡ್ಪಿಂಡ ಅಂತಿದೆ ಅಮಾಸನ ಅಮಾಸನ ಬಿಡ.
ಯಾರ ಬಿಡು.
ಇಲ್ಲೇ ಇದಾಯ್ತು ಅಲ್ಲಿ ನಿನ್ಗ ಒಳಗೋಗೇನ.
ಒಳಗೋಗಿ ಏನೋ ಮಾಡಿ ಅಲ್ಲಿ ಮಾತಾಡ. ಇಲ್ಲಿ ಜೈಲು ಜೈಲೊಳಗೆ ಹೆಂಗ್ ಕೊಡ್ತಾರ.
ಕನ್ವರ್ಲಾಲ್
ಕರಿ ನೋಡ್ತಾ ಏಯ್ ಬಲ್ಲಿ
ಐ ಥೂ ಥೂ I I I I
ಏಯ್
Kanwarlal Naik kurta.
ನೀನ್ ಕುಡ್ಕ ಅಂದ್ರೆ ನಿನ್ಗಿಂತ ನಾನು ದೊಡ್ಡ ಕುಡ್ಕ.
ದೊಡ್ಡ ಕುಡ್ಕ ಅಪ್ಪಜಣ ಅಣ್ಣ
ಅಣ್ಣ ಜೋಗಿ ಜೋಗಿಯಲ್ಲಿ ಇರೋದು ಅಲ್ಲಿ ಒಳಗಡೆ
ಏನಣ್ಣ ನೀನ್ ಹಿಂಗ ಆಡ್ತದೆ?
ಅಣ್ಣ ಅಲ್ಲಿ ಒಳಗಡೆ ಇರೋ ಜೋಗಿ ಸುಮ್ನೆ ಕುಂತ್ರೆ ಕುರುಬ, ನಿಂತ್ರೆ ಕುರುಬ, ಆತರ ಅದು ಗೊತ್ತಿಲ್ಲ ನಿಂಗೆ.
ಜೋಗಿ ಅಣ್ಣ, ಒಳಗಡೆ ಇರೋ ಜೋಗಿ ಶಿವರಾಜ್ ಕುಮಾರ್ ಅಲ್ಲಿ ಇರೋದು.
ನಾನು ಯೋಗಿಯನು, ಅವ್ನ್ ಜೋಗಿ ಆದ್ರೆ ನಾ
ಅವನ್ ಜೋಗಿನ,
ಹ್ಮ್
ಯೋಗಿಯನು.
ನಾನು ಅವ್ರ ಅಪ್ಪ.
ಅವ್ನ್ ಟಚ್ ಮಾಡ್ಬಿಡ್ಬಾ ಸಾಕು. ಅವ್ನ್ ಜೈಲ್ ಒಳಗಡೆ ಬರೀ ಟಚ್ ಮಾಡ್ಬಿಡ್ಬಾ ಸಾಕು, ಟಚ್ ಮಾಡ್ಬಿಡ್ಬಾ, ಹೊಡೆದ್ಬಿಡ್ಬಾ ನೋಡ ಅವನೇ ಟೈರ್ ಹೋಯ್ತಾನ
ಜೈಲೊಳಗಿರೋ ಟಚ್ ಮಾಡ್ಬಿಟ್ಟು ಏನ್ ನೋಡ್ತೀರಾ? ಬಾ ಒಂದ್ ಏಟ್ ಹೊಡೆದ್ರು ಬಾ. ಇರೋಣ ಇರೋಣ ಹಾಕು ಆರುತ್ತೆ ಇವಾಗ ನೋಡ ಅಪ್ಪ ಜನ ಮೇಲಿಂದ ಆರುತ್ತೆ ಅಣ್ಣ, ಬಿದ್ಗಿದೋದ್ಯಾ ನಿಧಾನಕ್ಕೆ.
ಜೋಗಿ ಅವನೇ ಅಣ್ಣ ಎದುರು ಬೇಡ.
ಜೋಗಿ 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 ಜೋಗಿ.
ಒಂಚೂರು ನುಡ್ತಾನೆ
ಅಯ್ಯೋ ಕ್ರೇಜಿ.
ಅಯ್ಯೋ
ಅಯ್ಯೋ ಜೋಗಿ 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 ಜೋಗಿ.
ಒಂದು ಚೂರು ಅಲ್ಲಾಡಲ್ಲ ಅವನು.
ಅದು ಅಯ್ಯೋ ಗೈಸ್, ಇದು ನೋಡು ಮುಟ್ಬಿಟ್ಟು ನಾನೇ ಭಯ ಪಟ್ಬಿಟ್ಟೆ ನಮ್ ಕರ ನೋಡ್ಬಿಟ್ಟು.
ಒಂದೊಂದು ಬಂಡದ
ಜೋಗಿ ಸಾಕ್ ಸಾಕ್ ಜೋಗಿ.
ಅಯ್ಯೋ ಇದೊಂದು ಬಂಡದ ಏರಿಯಾ ಅಂತಾರ.
ಐ
ಆತ ಬಸಿ ನೀನು.
ಅಮಾಸಿ ನಿನ್ ದೋಸ್ತ ಅಣ್ಣ, ಅಮಾಸಿ ನಿನ್ ದೋಸ್ತ.
ಆ ಯಾ ಯಾ ಯಾ
ಅಯ್ಯೋ ಕರ ಲೋ ಬೈಲಿ ಕರ ಚಿನ್ನು ಪುಟಿ ಬೈಲಿ ನೀನ್ ಒಳಕ್ ಒಳಕ್ ಹೋಗು.
ಏನ್ ವಿಜಯ ಹೆಂಗೆ ಆಡ್ತಾನಮ್ಮ ಇದು?
ಓ ನೀನ್ ನಾಟಕ ಮಾಡಿದ ಸರ್, ನೀನ್ ನಾಟಕನ ನಾನು ಸಿಕ್ಕಾಪಟ್ಟೆ ಎಣ್ಣೆ ಹೊಡೆದಿನಿ ಆಮೇಲೆ.
ಇಲ್ಲ ಕಣ್ ಬಣ್ಣ. ಸರಿ ಆಯ್ತು ಬಾ, ನಾನು ಎಣ್ಣೆ ಹೊಡೆದವನಿ, ನೀನ್ ಒಬ್ನೆಲ್ಲ.
ನಾನು ಎಳ್ಸಕ್ಕೆ ಹೋಗಲ್ಲ ಆಮೇಲೆ.
ಎಲ್ಲ ಏನಣ್ಣ
ಜನ ನಿಜ ಓವರ್ ಆಯ್ತು.
ನಡಿ ಹೋಗ.
ಏನಣ್ಣ?
ಅಯ್ಯೋ ನಾನೇನು ಹೊಟ್ಟೆ ತುಂಬ ಊಟ ಮಾಡಿ ನಡಿ. ಅಲ್ಲಿ ಗಣಪತಿ
ಅಯ್ಯ ಅಲ್ಲಿ ಗಣಪತಿ ಇದೆ ಅಲ್ಲ, ಬೈಲಿ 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 ಒಂದ್ ಗಣಪತಿ ನೋಡ್ಕೊ ಗೈಸ್, ನಮ್ಮ ಊರ ಹತ್ರ ಒಂದ್ ದೊಡ್ಡ ಗಣಪತಿ ಇದೆ ಬ್ರಾ. ನಿಲ್ಸ್ತಾರ ಪಕ್ಕ ನಿಲ್ಸ್ತಾರೆ ಗೈಸ್. ಬಲ ಅಲ್ಲ ನಿಲ್ಸ್ತಾರೆ ನಿಲ್ಸ್ತಾರೆ ಕಣ್ ಬಲಲೆ, ವಿಡಿಯೋ ಮಾಡ್ಸಕ್ಕಾರ ನಿಲ್ಸ್ತಾರೆ ಗೈಸ್. ನಮ್ಮೂರ್ ಪಕ್ಕ ಬ್ರಾ. ಲೋ ವಿಜಿ ನಿಲ್ಸ್ತೇ ಹೋಯ್ತವ್ರ ಕಳ, ಉರ್ದವ್ರೆ ಅನ್ಸುತ್ತೆ ಅದು ಗೈಸ್. ನಮ್ಮೂರ್ ಪಕ್ಕದ ಗಣಪತಿ ಅದು. ನೋಡಕ್ಕೆ ಅಂತ ಓಡೈತಿದ್ದಿ. ಗಣಪತಿ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ನಂಗೆ. ನಿಲ್ಸ್ತೇ ಹೊಂಟೋಗ್ಬಿಟ್ರು, ಅದೇ ಬೇಜಾರೈತಿರೋದು.
A few moments later.
ಅಣ್ಣ ಹೊಡೆದ್ರ ಮೂಳೆಗೆ ಹೊಡಿಬೇಕು.
ಕಾಟ
ಮದ್ದೂರ್ ಲಿಂಗಿರ ಆಡಲ್ಲ ಈ ತರ ಬಿಡು. ಮದ್ದೂರ್ ಲಿಂಗಿರ ಏನು ಆಡಲ್ಲ. ಅದೇ ನಿನ್ ಫ್ರೆಂಡು ಉಂಡು ಫ್ರೆಂಡ್
ಅಣ್ಣ ಹಿಂಗ ಆಡ್ಸೋ
ಆ
ಅವನ ಒಬ್ಬ ಮದ್ದೂರ್ ಲಿಂಗ್ ಬೀರಯ್ಯ.
ಅಣ್ಣ,
ಅಪ್ಪ ಜಡನ ತುಂಟಾಟ ಅಣ್ಣ ಇದು
ಈಗ ಕಡಿನ ನೋಡ, ಆಡ್ಸೋ ಒಂದ್ಸಲ.
ಉದ್ದ ಇಲ್ಲ.
ಆಡ್ಸೋ
ಅಣ್ಣ ಈ ದಸರಾಗಣ ನಿಂಗೆ ಹಂಗೆಲ್ಲ ಕೊಡಿಲಿ, ಹಂಗೆಲ್ಲ ನಾನು ತೋರಿಸ್ತೀನಿ ಬಿಡಿ.
ಏ ಆಡ್ಸಲ್ಲ
ಅದು. ಐ ದೂರ್ಕೋಗಿ ದೂರ್ಕೋಗಿ.
ಅಯ್ಯೋ
ಅಪ್ಪ
ఓ పిల్లగా వెంకటేశు చూడకపోతుంటవో కానకపోతుంటవో.
ಅಯ್ಯೋ ಅಣ್ಣ, ಅಪಜ ಅಣ್ಣ, ಅಣ್ಣ ಅಣ್ಣ ಒಂದ್ ನಿಮಿಷ ನಿಲ್ಸೋಣ ಇಲ್ಲಿ ಅಣ್ಣ. ಇರ ನಿಲ್ಸೋಣ. ಅವ್ನು ನಿನ್ನ ಗುಡ್ರ ಗುಡ್ರ ಅಂತಿದ್ದೆ ಕಣ ಅವನು, ಗುಡ್ರ ಅವನು, ಅವ್ನು ಮಾಧವನ ಅವನು.
ಶಾಂತಿ ಶಾಂತಿಯುತವಾಗಿ ಏನೇನ್ ಪ್ರಾಬ್ಲಮ್ ಆಗಿದೆ, ಊರಿಗೆ ಏನ್ ಗಂಡಾಂತರ ತಪ್ಪಿದೆ ಹೇಳಿ.
ಶಾಂತಿ ಇದು ಇದು ಬುದ್ಧಿಯವ್ರೆ, ನೀವು ಬಾವ ಬಂದವರು ಅಲ್ವಾ? ನಾವು ನಾವು ಇಲ್ಲಿ ಏನ್ ಗೊತ್ತಾ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಇದು ಗುಡಬರ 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 ಇಲ್ಲಿ ಇಲ್ಲಿ ಏಯ್ ನಮ್ಮೂರ್ ರವಿ ಅಣ್ಣ ಇವರು, ನಮ್ಮೂರ್ ರವಿ ಅಣ್ಣ ಇವರು, ನಮ್ಮೂರ್ ರವಿ ಅಣ್ಣ ಇವರು.
ಯಜಮಾನ ನಾ ಕೇಳ್ತೀನಿ ಏನಾಗಿದೆ ಹೇಳಿ.
ನಾನು ನಾನ್ ದೆವ್ವ ಬಿಡ್ಸಕ್ ಬಂದಿರ, ನಾನ್ ದೆವ್ವ ಬಿಡ್ಸಕ್ ಬಂದಿರೋನು. ಅಯ್ಯ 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 ಬಾವ ಬಂದಾರ. ಇವನ್ನೆಲ್ಲ ದೆಯ್ಯ ಬಿಡ್ಕೊಂಡಿರೋದು.
ಓಡಿ ಮಗ ಓಡಿ ಮಗ ಬಿಡಬೇಡ ಉನ್ನ, ಶ್ರೀರಾಮ್ಪುರ ಗಲ್ಲಿ ಸುತ್ತು ಮುಟ್ಟಕ್ ಬಂದ್ರೆ ಮಚ್ಚ ಎದ್ದು ಬಿಡಬೇಡ ಉನ್ನ.
ಗೈಸ್ ಇದೊಂಥರ ಸೂ ಫ್ರಮ್ ಸೂ ಮೂವಿಲಿ ಬಾವ ಬಂದಾರ. ಮತ್ತೆ ಇಲ್ಲಿ ನೋಡಿ ಇವ್ರು ನಮ್ ರವಿ ಅಣ್ಣ, ಇವನು ಯಾವ್ದೋ ಸೈಡ್ ಕ್ಯಾರೆಕ್ಟರ್. ನೀನು ಕೂದಲಿ ಸ್ವಲ್ಪ ಜಾಸ್ತಿ ಬರ್ತದಲ್ಲ ಆ ಕ್ಯಾರೆಕ್ಟರ್ ನೀನು. ನಾನು ರಾಜ್ ಬಿ ಶೆಟ್ಟಿ ಅವರು. ಆ ವಿಜಯ್ ಬಂದು ಇದು ಆ ಯಾರು ಹೇಳಿ ದೆವ್ವ ಬಂದಿರ್ತದಲ್ಲ, ದೆವ್ವ ಬಂದಿಲ್ದೇ ಇದ್ರು ದೆವ್ವ ಬಂದದೆ ಅಂತ ಆಕ್ಟ್ ಮಾಡ್ತಾನಲ್ಲ ಅವನು. ವಾ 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 ಅಯ್ಯೋ ನಮ್ಮೂರೊಂಥರ ಸೂ ಫ್ರಮ್ ಸೋ ಸೋಮೇಶ್ವರ ಅಲ್ಲ, ಗುಜ್ಜೇಗೌಡನಪುರ ರಿಯಲ್ ಲೈಫ್ ಸ್ಟೋರಿ ನಡೆಯೋದು ಇದ್ರಲ್ಲಿ.
ಶಾಂತಿಯುತವಾಗಿರ್ಬೇಕು ನೀವು.
ಅಣ್ಣ ನಮ್ ಗುಡ್ರಂಗ್ ಯಾವ್ದಾರ ಒಂದ್ ಕ್ಯಾರೆಕ್ಟರ್ ಕೊಡೋಣ ಸೂ ಫ್ರಮ್ ಸೋ ಮೂವಿಲಿ ಇರೋದ್ರಲ್ಲಿ. ಯಾವ್ದಾರ ಯಾವ್ದಾರ ಯಾವ್ದಕ್ಕೆ ಬೇಡ ಅಲ್ವಾ?
ಯಾವ್ದಕ್ಕೂ ಬೇಡ ಬಿಡೋದು.
ಏ ಇದು ಸೈಡ್ ಪೈಡ್ ಅಲ್ಲಿ ಇರೋದು ಒಂದು. ಆ ಅದೇ ನಮ್ಮ ಊರಿನಲ್ಲಿ ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ಕುಯ್ತಾರಲ್ಲ ಅಂತವನ.
ಅಯ್ಯ ನನ್ನ ಮಗನೇ, ಗಣಪತಿ ಅಲ್ಲಿ ಸೇರಂತ ಬಾ.
ಯಾಕೆ
ಅಣ್ಣ ಕರೆಯಕ್ಕೆ ಬಂದಿಚ್ಚ ಅಲ್ಲಿ. ಗುರು ಬಾ ಗುರು, ನೋಡ್ತಾ
ಗೈಸ್ ನೋಡ್ರಿ, ಅಲ್ಲ ಪಾಪ ನಾನು ಅಲ್ಲಿ ವಿಡಿಯೋ ಮಾಡ್ತಿದ್ದೆ, ಇಲ್ಲಿಂದ ಕರಿಯಕ್ ಬಂದವ್ರೆ ನನ್ನ. ಸಿಕ್ಕಾಪಟ್ಟೆ ಖುಷಿ ಆಯ್ತದೆ. We have respect.
ಅರ್ಧ
ಅಣ್ಣ ಅಣ್ಣ ಅಲ್ಲಿಂದ ಕಿರ್ಚ್ಕೊತಾ ಇಲ್ಲೇ ನಿಲ್ಸ್ಬಿಟ್ಟಿದ್ರೆ ಏನಾಗಲ್ಲ.
ನೋಡಿ, ನಾ ವಿಡಿಯೋಸ್ ನೋಡ್ತೀನಿ ನಿಮ್ದು, ನೋಡ್ತೀನಿ, ಫಾಲೋ ಬರ್ತೀನಿ ಅಣ್ಣ.
Thank you thank you ಅಣ್ಣ. ಯಾವ್ದು ಗಣಪತಿ ಇದು?
ಎಚ್ ಡಿ ಕೊಡೋದು.
ಎಚ್ ಡಿ ಕೋಟೆದಾ?
ಹಾ, ಎಚ್ ಡಿ ಕೊಡೋದು.
ಗೈಸ್ ಗಣಪತಿನ ನನ್ನ ಕರ್ಸ್ಕತವನೆ ಅನ್ಸುತ್ತೆ. ಅಲ್ಲಿಂದ ಕಿರ್ಸ್ಕ ಕಿರ್ಸ್ಕ ಬಂದೆ ಉಂಡೋಗಿತ್ತು, ಇವಾಗ ನೋಡಿದ್ರೆ ಇಲ್ಲೇ ನಿಂತದೆ. ಹೂ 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 ಸಿಕ್ಕಾಪಟ್ಟೆ ದೊಡ್ಡ ಗಣಪತಿ ಇದೆ ಗೈಸ್ ಗಣಪತಿ. ನಲವತ್ತಾರು ಸಾವಿರ ಅಂತ ಇದು, ಮಂಡ್ಯದಿಂದ ತಂದಿರೋದು. ಸರಿ ಬ್ರೋ, ನಿಲ್ಸಿದ್ಕೆ ಸಿಕ್ಕಾಪಟ್ಟೆ thank you, ಖುಷಿ ಆಯ್ತು.
ಅಲ್ಲಿಂದನೇ ಕಿರ್ಚುದು.
Thank you thank you thank you ಅಣ್ಣ. ಹುಷಾರಾಗಿ ಹೋಗಿ ನೀವು. ಓಕೆ ಅಣ್ಣ, ಸರಿ ಅಣ್ಣ. ಅಣ್ಣ ಅಪ್ಪ ಜನ ಕೈ ಕೊಡೋಣ. ಇದು ಅಣ್ಣ, ಇದು ಇವ್ರು ನಮ್ಮ ಬಾವ, ನಮ್ಮ ಬಾವ ನಮ್ಮ ಬಾವ ಇವ್ರು. Okay bye bye. Soundless ಜಗಳ. ಅಯ್ಯೋ ಕೂಳಕ್ಕಳ ಆದ್ರು. ರವೀಣ ಇದು ಸ್ವಲ್ಪ ಭಾವನ್ ನೋಡ್ಕೊಳ್ಳಿ. ರವೀಣ
ಬಂದರು ಬಂದರು ಅಪ್ಪಾಜಿ ಬಾವ ಬಂದರು.
ಇಲ್ಲ ಗುಟ್ರೋಡಿ, ನಾನ್ ಪೆದ್ದೋಡಿ ನೀನ್ ಗುಟ್ರೋಡಿ.
ಪೆದ್ದೋಡಿ.
ಗುಡ್ರೋಡೆ ಗುಡ್ರೋಡೆ. ಅಯ್ಯೋ ಕೋಳಗುರು, ಬನ್ನಿ ಬನ್ನಿ ಕಣಕ್ ಹೋಗುವ. ಗೈಸ್, ಇವತ್ತು ವಿಡಿಯೋನ ಇಲ್ಲಿಗೆ ಮುಗಿಸ್ಬಿಡ್ತೀನಿ. ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಪಕ್ಕ ಹಂಡ್ರೆಡ್ ಟೂ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗಿರುತ್ತೆ ನಿಮಗೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ತುಂಬಾ ಜಾಸ್ತಿ ಇಷ್ಟ ಆಗಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ ಸಾಕು. ನಿಮ್ಮಿಂದ ನಾವು ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಹಿಂಗೆ ಇರಲಿ. ಕಲೆಕ್ಷನ್ ವಿಡಿಯೋ ನಾಳೆ ಬೆಳಗ್ಗೆ ಏಳು ಗಂಟೆಗೆ ಅಪ್ಲೋಡ್ ಮಾಡ್ತೀನಿ, ಇಲ್ಲಾಂದ್ರೆ ನಾಳೆ ನೈಟ್ ಏಳು ಗಂಟೆಗೆ ಅಪ್ಲೋಡ್ ಮಾಡ್ತೀನಿ. ಲವ್ you ಜಾಸ್ತಿ, ಟಾಟಾ ಬಾಯ್ ಬಾಯ್.
주고 쏟아지는 너의 깊은
ರವೀಣ, ನಮ್ನೆಲ್ಲ ಕಾಪಾಡ್ಬೇಕು ನೀವು. ಏ ಬಾಬಾ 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 ಬಾಬಾ.
ಬಿಡ್ಬಾರ್ದು ಇವತ್ತು.
ಕತೆ. ಲೇ, ಲೇ, ಲೇ. ನೀನು ಮಲ ಬಿಟ್ರ ಗೈಸ್. ಚಿನ್ನಳಿಗೆ ಸರಿಯಾಗಿ ಕೊಡ್ತಾ ಅಪ್ಪ ಜನ. ಅಪ್ಪ ಜನ ಸಂತೆಗೆ ಬರ್ಬಾರ್ದಪ್ಪ, ಅಪ್ಪ ಜನ ಸಂತೆಗೆ ಬರ್ಬಾರ್ದ. ಅಪ್ಪ ಜನ ಸಂತೆಗೆ ಬಂದ್ರೆ ಅಮುಕಳು ಅಮುಕಳು ಶಾಟ್ಗಳು ಕೊಡ್ತಾ ಇರ್ತದೆ ಅಪ್ಪ ಜನ.
ಆಯ್ತು, ಇನ್ನಿಬ್ರು ಅಣ್ಣ, ಅವ್ನ ಹಬ್ಬ ಇನ್ನಿಬ್ರು ಬಂದ್ರು.
ನಮ್ಮ ರವೇಣವ್ರ ಗಾಡಿ ಇಲ್ಲೇ ನಿಂತಾರೆ, ನಾವು ಕಿಟಕಿಗೆ ಬಂದ್ ತಡ್ತೀವಿ.
ಆಚೆ ಬೊಕ್ ಕೊಟ್ಬಿಡು, ಎತ್ಕೊ ಹೋಯ್ತಾ ಇರೋದು ಇದನ್ನ.
ಯಾವ ದಯ್ಯ ಬಂದ್ರು ಬಿಡಲ್ಲ, ಯಾರು ಬಂದ್ರು ಬಿಡಲ್ಲ. ಆಮೇಲೆ ಬಂದ್ಬಿಟ್ಟು ನಮ್ದ ಬಿಲ್ಡಪ್ ತಗೊಳ್ಳೋದು ಎರಡೂವರೆ ರಾತ್ರಿ ತಡ್ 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 ತಡ್. ಅಯ್ಯೋ ಕತೆ, ಇವತ್ತೊಂದು ಬಿದ್ದೆ ಬಿದ್ದೆ ನಂಗಡ್ಬಿಟ್ಟು ನಿಂಗೆ ನಮ್ಮ ಮಗ, ಚಿನ್ನ ಮಗ.
원하지 않다는 말은 믿지 않을래. 우릴 비추는 별빛에.